ಸರ್ವೇ ನಂಬರ್ ನೂರ ಐದು ಸರ್ಕಾರದ ಸ್ವತ್ತು, ಅದನ್ನು ಸರ್ಕಾರವೇ ಸ್ವಾಧೀನಪಡಿಸಿಕೊಳ್ಳಬೇಕೆಂದು ಜಿಲ್ಲಾಧಿಕಾರಿಗೆ ಮನವಿ ಮಾಡಿದರು. ಈ ವೇಳೆ ಮಾಧ್ಯಮದ ಜೊತೆ ಮಾತನಾಡಿದ ಅವರು, ಸರ್ವೇ ನಂಬರ್ ನೂರ ಐದರ ಜಾಗವನ್ನು ಒಬ್ಬ ವ್ಯಕ್ತಿಗೆ ಕರಾರಿನ ಮೂಲಕ ಗ್ರಾಂಟ್ ಮಾಡಿಕೊಟ್ಟಿದ್ದಾರೆ. ಆದರೆ ಅದಕ್ಕೆ ಸಂಬಂಧಪಟ್ಟವರು ಇಲ್ಲಿಯವರೆಗೂ ಸ್ವಾಧೀನಕ್ಕೆ ಪಡೆದಿಲ್ಲ. ಸಾವಿರದ ಒಂಬೈನೂರ ಅರವತ್ತ್ ಮೂರರಲ್ಲಿ ಗ್ರಾಂಟ್ ಆದ ಜಮೀನನ್ನ ಯಾವುದೇ ರೀತಿಯಲ್ಲೂ ಸಾಗುವಳಿ ಮಾಡದೆ ಇದೀಗ ಅತಿಕ್ರಮಣವಾಗಿ ಗ್ರಾಮಸ್ಥರ ಮೇಲೆ ಪೊಲೀಸ್ ಇಲಾಖೆಯನ್ನ ಬಳಸಿಕೊಂಡು ಹೆದರಿಸಿ ಬೆದರಿಸಿ ಜಮೀನನ್ನ ಸ್ವಾಧೀನಕ್ಕೆ ಪಡೆದಿದ್ದಾರೆ. ಆದ್ರೆ ಈ ಸ್ವತ್ತು ಸರ್ಕಾರಕ್ಕೆ ಸೇರಿದ್ದು ಅದನ್ನ ಸ್ವಾಧೀನಕ್ಕೆ ಪಡೆಯಬೇಕು ಎಂದು ಗ್ರಾಮದ ನೂರಾರು ಗ್ರಾಮಸ್ಥರು ಮನವಿ ಮಾಡಿದ್ರು.
ಸಮಸ್ಯೆ ಏನಿಲ್ಲ, ಒಂದು ಸರ್ವೆ ನಂಬರ್ ನೂರ ಐದು ಅಂತೇಳಿ ಆ ಸರ್ವೆ ನಂಬರನ್ನು ಒಂದಿಷ್ಟು ಕಂಡೀಷನ್ಸ್ ಮೇಲೆ ಒಬ್ಬರಿಗೆ ಗ್ರ್ಯಾಂಟ್ ಮಾಡಿರ್ತಾರೆ. ಅವರು ಇದುವರೆಗೂ ಆ ಜಾಗದಲ್ಲಿ ಸ್ವಾಧೀನಕ್ಕೆ ತಗೊಂಡಿಲ್ಲ. ಆ ಜಾಗ ಸ್ವತ್ತು ಸರ್ಕಾರಕ್ಕೆ ಸೇರಬೇಕು ಅಂಥೇಳಿ ನಾವು ಹಲವಾರು ಮನವಿಗಳನ್ನು ಕೊಟ್ಟಿದ್ದೀವಿ. ಇದುವರೆಗೂ ಅದಕ್ಕೆ ಸೂಕ್ತವಾದ ಕ್ರಮವನ್ನು ತಗೊಂಡಿಲ್ಲ. ಹಾಗಾಗಿ ಡಿ ಸಿ ಅವರ ಹತ್ರ ಮನವಿ ಮಾಡ್ಕೊಳಕ್ಕೆ ಬಂದಿದ್ವಿ. ಮೊನ್ನೆ ಅತಿಕ್ರಮವಾಗಿ ಅವರು ನಮ್ಮ ಊರಿನವ್ರನ್ನೆಲ್ಲ ಹೆದರಿಸಿ ಬೆದರಿಸಿ ಕೇಸ್ ಹಾಕ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ, ಅರೆಸ್ಟ್ ಮಾಡ್ತೀವಿ ಅಂತೇಳಿ ಪೊಲೀಸ್ನವ್ರನ್ನ ಇಟ್ಕೊಂಡು, ಪೊಲೀಸ್ ಇಲಾಖೆಯನ್ನು ಇಟ್ಕೊಂಡು ಉಪಯೋಗಿಸ್ಕೊಂಡು ಸ್ವಾಧೀನಕ್ಕೆ ತಗೊಂಡಿದ್ದಾರೆ. ಅರವತ್ತ್ಮೂರಲ್ಲಿ ಗ್ರ್ಯಾಂಟ್ ಆಗಿರೋ ಜಾಗವನ್ನು ಇವತ್ತು ಇದುವರೆಗೂ ಯಾವುದೇ ಥರದ ಕಲ್ಟಿವೇಷನ್ ಮಾಡಿಲ್ಲ. ಹಾಗಾಗಿ ಸರ್ಕಾರ ಸ್ವಾಧೀನಕ್ಕೆ ಪಡಿಸ್ಕೊಳ್ಬೇಕು, ಸರ್ಕಾರ ಸ್ವತ್ತನ್ನು ಸರ್ಕಾರ ಸ್ವಾಧೀನ ಪಡಿಸ್ಕೋಬೇಕು ಅಂಥೇಳಿ ನಾವು ಈ ಸಂದರ್ಭದಲ್ಲಿ ಹೆಚ್ಚು ಕಡಿಮೆ ಒಂದು ನೂರು ಜನ ಗ್ರಾಮಸ್ಥರು ಬಂದಿದ್ವಿ. ನಮ್ಮ ಉದ್ದೇಶ ಇಷ್ಟೇ, ಅದು ಸರ್ಕಾರಿ ಸ್ವತ್ತು, ಅದು ಕೊಟ್ಟ ದಿನದಿಂದನೇ ಸರ್ಕಾರದ.